Bihar ದಲ್ಲಿ ಮತದಾರರ ಪಟ್ಟಿ ವಿಶೇಷ ತೀವ್ರ ಪರಿಷ್ಕರಣೆಯ ಹೆಸರಲ್ಲಿ ನಡೀತಿರುವ ಮಹಾವಂಚನೆಯನ್ನ ಹಿರಿಯ ಪತ್ರಕರ್ತ Ajit Anjum ಅವರು ವಿಡಿಯೋ ಸಾಕ್ಷ್ಯ ಸಹಿತ ಬಯಲು ಮಾಡಿದ್ದಾರೆ. ಅವರ ಆರೋಪಗಳು ನಮ್ಮ ಚುನಾವಣಾ ವ್ಯವಸ್ಥೆಯ ಪಾರದರ್ಶಕತೆ ಬಗ್ಗೆನೇ ಗಂಭೀರ ಪ್ರಶ್ನೆಗಳನ್ನು ಹುಟ್ಟುಹಾಕಿವೆ. ಮತದಾರರ ಪಟ್ಟಿ ಪರಿಷ್ಕರಣೆ ಪ್ರಕ್ರಿಯೆ ನಿಜವಾಗಿಯೂ ಎಷ್ಟು ಪ್ರಾಮಾಣಿಕವಾಗಿ ನಡೀತಿದೆ? ಮತದಾರರ ಗುರುತು ಮತ್ತು ವಿವರಗಳ ಪರಿಶೀಲನೆ ಸರಿಯಾಗಿ ಆಗ್ತಾ ಇದೆಯಾ? ಈ ಪ್ರಕ್ರಿಯೆಯಲ್ಲಿ ಸಾರ್ವಜನಿಕರ ಭಾಗವಹಿಸುವಿಕೆಗೆ ಅವಕಾಶ ಇದೆಯಾ ಅನ್ನೋ ಪ್ರಶ್ನೆಗಳು ಮೂಡಿವೆ. ಹಿರಿಯ ಪತ್ರಕರ್ತ Ajit Anjum ಅವರು Bihar ದ ಪುಲ್ವಾರಿ ಶರೀಫ್ ಪಾಟ್ನಾದಲ್ಲಿ ನಡೆದಿದೆ ಎನ್ನಲಾದ ಮತದಾರರ ನೋಂದಣಿಯಲ್ಲಿನ ಅವ್ಯವಸ್ಥೆ ಹಾಗೂ ಅಕ್ರಮಗಳ ಕುರಿತು ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. The red mic YouTube ಚಾನೆಲ್ನ ಕಾರ್ಯಕ್ರಮದಲ್ಲಿ ಸಂಕೇತ್ ಉಪಾಧ್ಯಾಯ್ ಅವರೊಂದಿಗಿನ ವಿವರವಾದ ಸಂದರ್ಶನದಲ್ಲಿ Ajit Anjum ಅವರು ಈ ಆಘಾತಕಾರಿ ಮಾಹಿತಿಗಳನ್ನು ಬಹಿರಂಗಪಡಿಸಿದ್ದಾರೆ. ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲೂ ಅವರು ಈ ಕುರಿತು ಮಾತಾಡಿದ್ದಾರೆ. Ajit Anjum ಅವರು ಈ ಘಟನೆಯನ್ನ ವಿಡಿಯೋ ಮೂಲಕ ದಾಖಲಿಸಿದ ಸ್ಥಳ ಸಾರ್ವಜನಿಕ ಕಟ್ಟಡ ಆಗಿದೆ, ಯಾವುದೇ ನಿರ್ಬಂಧಿತ ಪ್ರದೇಶವಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. Ajit Anjum ಅವರ ಹೇಳಿಕೆಯ ಪ್ರಕಾರ ಅವರ ವಿರುದ್ಧ ಎಫ್ಐಆರ್ ದಾಖಲಾದ ನಂತರ ತಾನು ಆರೋಪ ಮಾಡಿದ್ದನ್ನ ತನ್ನಲ್ಲಿದ್ದ ಸಾಕ್ಷ್ಯಗಳೊಂದಿಗೆ ಸಂಪೂರ್ಣವಾಗಿ ಬಹಿರಂಗಪಡಿಸೋಕೆ ನಿರ್ಧರಿಸಿದ್ರು. ಅವರು ಪ್ರವೇಶಿಸಿದ ಕಟ್ಟಡದಲ್ಲಿ ಬೂತ್ ಮಟ್ಟದ ಅಧಿಕಾರಿಗಳು ಅಂದ್ರೆ ಬಿಎಲ್ಒಗಳು ಸ್ಪಷ್ಟವಾಗಿ ಚುನಾವಣಾ ಅಕ್ರಮಗಳಲ್ಲಿ ತೊಡಗಿಸಿಕೊಂಡಿದ್ರು ಅಂತ ಆರೋಪಿಸಿದ್ದಾರೆ. ಮತದಾರರ ಪಟ್ಟಿಯಿಂದ ನೇರವಾಗಿ ಹೆಸರುಗಳನ್ನು ತೆಗೆದುಕೊಂಡು ಅರ್ಜಿದಾರರ ಪರವಾಗಿ ಸಹಿ ಮಾಡಿ ಯಾವುದೇ ನಿಜವಾದ ಸಾರ್ವಜನಿಕ ಸಂಪರ್ಕ ಮಾಡದೆ ಬಿಎಲ್ಒಗಳು ಮತದಾರರ ಅರ್ಜಿಗಳನ್ನ ಸ್ವತಃ ಭರ್ತಿ ಮಾಡ್ತಿರೋದನ್ನ ತಾನು ನೋಡಿದ್ದೀನಿ ಅಂತ ಅವರು ಹೇಳಿದ್ದಾರೆ. ಕ್ಯಾಮೆರಾದಲ್ಲೂ ಅದನ್ನ ಸೆರೆ ಹಿಡಿದಿದ್ದಾರೆ. Ajit Anjum ಅವರು ಈ ಪ್ರಕ್ರಿಯೆಯನ್ನ ಸಂಪೂರ್ಣ ವಂಚನೆ ಅಂತ ಬಣ್ಣಿಸಿದ್ದಾರೆ. ಕೆಲವು ಅರ್ಜಿಗಳನ್ನ ಕೇವಲ ಹೆಸರುಗಳೊಂದಿಗೆ ಅಪ್ಲೋಡ್ ಮಾಡಲಾಗ್ತಿದೆ, ಇನ್ನು ಕೆಲವು ಕೇವಲ ಸಹಿಗಳೊಂದಿಗೆ ಮತ್ತು ಅನೇಕವು ಸಂಪೂರ್ಣವಾಗಿ ಭರ್ತಿಯಾಗದೆ ಅಥವಾ ಅಪೂರ್ಣವಾಗಿದ್ವು ಅಂತ ಅವರು ಹೇಳಿದ್ದಾರೆ. ಇಷ್ಟೆಲ್ಲ ಇದ್ರೂ ಈ ಅರ್ಜಿಗಳನ್ನ ವ್ಯವಸ್ಥೆಯ ಮೂಲಕ ತಳ್ಳಲಾಗ್ತಿತ್ತು ಅಂತ ಅವರು ಗಮನಿಸಿದ್ದಾರೆ. Ajit Anjum ಅವರು ಬಿಎಲ್ಒಗಳೊಂದಿಗೆ ಆತ್ಮೀಯವಾಗಿ ವರ್ತಿಸಿದ್ರು, ಕುತೂಹಲದಿಂದ ಕೆಲವು ಫೋಟೋಗಳನ್ನು ತೆಗೆದುಕೊಂಡ್ರು ಮತ್ತು ತಮ್ಮ ಮೊಬೈಲ್ ಫೋನ್ ಬಳಸಿ ರಹಸ್ಯವಾಗಿ ವಿಡಿಯೋ ರೆಕಾರ್ಡ್ ಮಾಡಿದ್ರು. ಈ ಸಾಕ್ಷ್ಯಗಳನ್ನ ಸಂಗ್ರಹಿಸಿದ ನಂತರ ಅವರು ಈ ಕಟ್ಟಡದಿಂದ ತಕ್ಷಣವೇ ತಪ್ಪಿಸಿಕೊಂಡು ತಮ್ಮ ಮೊಬೈಲ್ ಮತ್ತು ಅದರಲ್ಲಿರುವ ನಿರ್ಣಾಯಕ ದೃಶ್ಯಾವಳಿಗಳನ್ನ ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾದ್ರು ಅಂತ ತಿಳಿಸಿದ್ದಾರೆ. ಅವರು ದಾಖಲಿಸಿದ ವಿಡಿಯೋಗಳನ್ನ ನೋಡಿ ಚುನಾವಣಾ ಆಯೋಗ ಪತ್ರಿಕಾಗೋಷ್ಠಿ ಮಾಡಲೇಬೇಕು ಅಂತ ಅವರು ಒತ್ತಿ ಹೇಳಿದ್ದಾರೆ. ಅವರು ನನ್ನನ್ನ ತಪ್ಪು ಅಂತ ಸಾಬೀತುಪಡಿಸ್ಲಿ, ನನ್ನ ವಿಡಿಯೋ ನಕಲಿ ಅಂತ ಸಾಬೀತುಪಡಿಸ್ಲಿ, ಈ ರೀತಿ ವಿಶೇಷ ತೀವ್ರ ಪರಿಷ್ಕರಣೆ ಪ್ರಕ್ರಿಯೆ ನಡೀತಿದ್ರೆ ಅದರ ಅರ್ಥ ಏನು ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ಬಿಎಲ್ಒಗಳಿಗೆ ಅರ್ಜಿದಾರರು ಯಾರು ಅಂತ ಯಾವುದೇ ಕಲ್ಪನೆ ಇಲ್ಲ ಮತ್ತು ಯಾವುದೇ ಸರಿಯಾದ ಪರಿಶೀಲನೆ ಹೇಗೆ ನಡೆಸಲಾಗತ್ತೆ ಅನ್ನೋ ಬಗ್ಗೆ ಯಾವುದೇ ಜ್ಞಾನವಿಲ್ಲ ಅಂತ Ajit Anjum ಆರೋಪ ಮಾಡಿದ್ದಾರೆ. ಅವರು ಇಡೀ ಪ್ರಕ್ರಿಯೆಯನ್ನ ವಂಚನೆ ಮತ್ತು ಆತಂಕಕಾರಿ ಅಂತ ಕರೆದು ಸ್ವತಂತ್ರ ತನಿಖೆಗೆ ಒತ್ತಾಯಿಸಿದ್ದಾರೆ. ತಮ್ಮ ವಿರುದ್ಧ ದಾಖಲಾಗಿರುವ ಎಫ್ಐಆರ್ಗೆ ಪ್ರತಿಕ್ರಿಯಿಸಿದ Ajit Anjum ತನ್ನ ವಿರುದ್ಧ ಮಾಡಲಾಗಿರುವ ಆರೋಪಗಳು ನ್ಯಾಯಾಲಯದಲ್ಲಿ ನಿಲ್ಲೋದಿಲ್ಲ ಅಂತ ಹೇಳಿದ್ದಾರೆ. ನಾವು ಭ್ರಷ್ಟಾಚಾರವನ್ನ ಕ್ಯಾಮೆರಾದಲ್ಲಿ ಬಹಿರಂಗಪಡಿಸಿದಾಗ ನಮ್ಮ ವಿರುದ್ಧ ಆರೋಪ ಹೊರಿಸಿದ್ರು ದೊಡ್ಡ ಅಪರಾಧ ಹೈಲೈಟ್ ಆಗತ್ತೆ. ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನನ್ನ ಅಥವಾ ನನ್ನ ತಂಡದ ವಿರುದ್ಧ ಮತ್ತೊಂದು ಎಫ್ಐಆರ್ ದಾಖಲಾದ್ರೂ ಕನಿಷ್ಠ ಸಾರ್ವಜನಿಕರು ಆ ಕಟ್ಟಡದೊಳಗೆ ಏನಾಗ್ತಿತ್ತು ಅಂತ ಕೇಳುವಂತಾಗತ್ತೆ ಅಂತ ಅವರು ತಮ್ಮ ನಿಲುವನ್ನ ದೃಢವಾಗಿ ಪ್ರತಿಪಾದಿಸಿದ್ದಾರೆ.
ವಿಡಿಯೋ ಸಾಕ್ಷ್ಯದ ಜೊತೆಗೆ Ajit Anjum ಅವರು Bihar ದಲ್ಲಿ ಮತದಾರರ ನೋಂದಣಿ ಪ್ರಕ್ರಿಯೆಯ ಸಮಗ್ರತೆಯ ಬಗ್ಗೆ ಕಠಿಣ ಪ್ರಶ್ನೆಗಳನ್ನು ಎತ್ತಿದ್ದಾರೆ. ಚುನಾವಣಾ ಆಯೋಗದಿಂದ ಹೊಣೆಗಾರಿಕೆ ಮತ್ತು ಸಮಗ್ರ ತನಿಖೆಗೆ ಕರೆ ನೀಡಿದ್ದಾರೆ. Ajit Anjum ವಿರುದ್ಧ ಈ ಹಿಂದೆ ಮತ್ತೊಂದು ವಿಡಿಯೋ ಹಿನ್ನೆಲೆಯಲ್ಲಿ ಜುಲೈ 13ರಂದು ಬಾಲ್ಗಿಯಾ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿತ್ತು. ಜುಲೈ 12ನೇ ತಾರೀಕು Ajit Anjum ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಸಹೇಪುರ್ ಕಮಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಮತದಾರರ ಪಟ್ಟಿಯಲ್ಲಿ ದೊಡ್ಡ ಪ್ರಮಾಣದ ಅಕ್ರಮಗಳ ಆರೋಪ ಹೊರಿಸಿ ವಿಡಿಯೋ ಮಾಡಿದ್ರು. ಈ ಭೇಟಿಯ ನಂತರ ಅವರ ವರದಿ ಪರಿಷ್ಕರಣೆ ಪ್ರಕ್ರಿಯೆಯಲ್ಲಿ ಹಲವಾರು ಅಕ್ರಮಗಳನ್ನು ಎತ್ತಿ ತೋರಿಸಿದೆ. ಅವರ ಮೇಲೆ ಈಗ ಚುನಾವಣಾ ಪಟ್ಟಿ ಪರಿಷ್ಕರಣೆಯಲ್ಲಿ ಹಸ್ತಕ್ಷೇಪ, ಕೋಮು ಸಾಮರಸ್ಯಕ್ಕೆ ಅಡ್ಡಿಪಡಿಸೋದು ಮತ್ತು ತಪ್ಪು ಮಾಹಿತಿ ಹರಡುವ ಆರೋಪವನ್ನು ಹೊರಿಸಲಾಗಿದೆ. ಇದರ ಬಗ್ಗೆ ಎಡಿಟರ್ಸ್ ಗಿಲ್ಡ್ ಆಫ್ ಇಂಡಿಯಾ ತೀವ್ರ ಆತಂಕ ವ್ಯಕ್ತಪಡಿಸಿದೆ. ಎಡಿಟರ್ಸ್ ಗಿಲ್ಡ್ Ajit Anjum ಅವರ ವರದಿಯ ವಿಷಯವನ್ನ ಸಮರ್ಥಿಸಲು ಅಥವಾ ನಿರಾಕರಿಸಲು ನಾವು ಪ್ರಯತ್ನ ಮಾಡುವುದಿಲ್ಲ. ಆದರೂ ನ್ಯಾಯಯುತ ಪತ್ರಿಕೋದ್ಯಮದ ಕೆಲಸಕ್ಕೆ ಎಫ್ಐಆರ್ ದಾಖಲಿಸೋದು ಅತಿಯಾದ ಕ್ರಮ ಅಂತ ತೋರುತ್ತೆ. ಆಡಳಿತಗಾರರು ಒಂದು ಮಾಧ್ಯಮ ವರದಿಯನ್ನು ಎದುರಿಸೋಕೆ ಅಥವಾ ಸ್ಪಷ್ಟಪಡಿಸೋಕೆ ಹಲವಾರು ಇತರ ಮಾರ್ಗಗಳನ್ನು ಹೊಂದಿದ್ದಾರೆ. ಪತ್ರಿಕೋದ್ಯಮವನ್ನು ಅಪರಾಧೀಕರಿಸೋದು ಮತ್ತು ಪತ್ರಕರ್ತರ ವಿರುದ್ಧ ಗಂಭೀರ ಕಾನೂನು ನಿಬಂಧನೆಗಳನ್ನು ಅನ್ವಯಿಸೋದು ಅವುಗಳಲ್ಲಿ ಇರಬಾರದು ಅಂತ ಹೇಳಿದೆ. ಇದು ಪತ್ರಿಕಾ ಸ್ವಾತಂತ್ರ್ಯದ ಮೇಲಿನ ದಾಳಿಯಾಗಿದ್ದು, ಪತ್ರಕರ್ತರು ತಮ್ಮ ವೃತ್ತಿಪರ ಕರ್ತವ್ಯಗಳನ್ನು ನಿರ್ವಹಿಸೋಕೆ ಅಡ್ಡಿಪಡಿಸಬಾರದು ಅಂತ ಎಡಿಟರ್ಸ್ ಗಿಲ್ಡ್ ಒತ್ತಿ ಹೇಳಿದೆ. ಜೋ ಡರ್ಗಯ ಸೋ ಮರ್ಗಯ, ಅಂದ್ರೆ ಹೆದರ್ದವನು ಸತ್ತಂತೆ ಅಂತ ಹೇಳಿರುವ Ajit Anjum ಪತ್ರಕರ್ತರನ್ನ ಬೆದರಿಸೋಕೆ ಅಥವಾ ಬಾಯಿ ಮುಚ್ಚೋಕೆ ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.